ಏಳನೇ ದಿನದ ನಾಲ್ಕನೇ ಬ್ಯಾಚ್ ರನ್ನಿಂಗನ್ನು ಬಿಟ್ಟಿದ್ದಾರೆ ಅಭ್ಯರ್ಥಿಗಳೇ. ನೋಡ್ಬೋದು, ಸ್ವಲ್ಪ ಈಗ ಬೆಳಕಾಗ್ತಾ ಇದೆ ಅನ್ನಿಸ್ತಾ ಇದೆ. ಇನ್ನೂ ಕತ್ತಲದ ಕತ್ತಲಲ್ಲಿ ಓಡ್ತಾ ಇದ್ದಾರೆ ಅಭ್ಯರ್ಥಿಗಳು. ನಾವು ಕತ್ತಲಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀವಿ. ನೋಡ್ತಾ ಇದ್ದಾರೆ ಅಭ್ಯರ್ಥಿಗಳು ಅತಿ ವೇಗವಾಗಿ ರನ್ನಿಂಗನ್ನು ಮಾಡ್ತಾ ಇದ್ದಾರೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಭ್ಯರ್ಥಿಗಳು ಆಗ್ತಾ ಇದ್ದಾರೆ. Seventh day batch, fourth batch ನೋಡ್ತಾ ಇದ್ದಾರೆ. ನೋಡ್ರಿ, ಓಡ್ರಪ್ಪ ಓಡ್ರು ಓಡ್ರಿ. ಇದು ಫಸ್ಟ್ ರೌಂಡ್ ಅದ. ಎಕ್ಸಲೆಂಟ್ ಹೊಡಿಯೋಕೆ ಪ್ರಯತ್ನ ಮಾಡಿರಿ. ಫಸ್ಟ್ ಗ್ರೂಪ್ ಬರಲಿಕ್ಕೆ ಪ್ರಯತ್ನ ಮಾಡಿರಿ. ಭಾಳ ವೇಗವಾಗಿ ಅಭ್ಯರ್ಥಿಗಳು ರನ್ನಿಂಗ್ ಮಾಡ್ತಾ ಇದ್ದಾರೆ. ಪ್ರತಿನಿತ್ಯ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಯ್ಕೆ ಆಗ್ತಾ ಇದ್ದಾರೆ. ಓಡ್ರಿ ಓಡ್ರಿ ಓಡ್ರಿ, ಜೋರಾಗಿ ಓಡ್ರಿ. ನಿಮ್ಮ ತಂದೆ ತಾಯಿ ನಿಮ್ಮ ಮೇಲೆ ಒಂದು ಕನಸಿಟ್ಟಿರ್ತಾರೆ, ನಮ್ಮ ಮಗ ಎಕ್ಸಾಮ್ ಪರೀಕ್ಷೆಯನ್ನು ಪಾಸ್ ಮಾಡಿದ್ದಾನೆ, ಅಗ್ನಿವೀರ ಆರ್ಮಿ, ಇನ್ನು ಫಿಸಿಕಲ್ ಅಷ್ಟೇ ಅದ, ಫಿಸಿಕಲ್ ಪಾಸ್ ಮಾಡ್ತಾನ ಅಂತೇಳಿ ನಿಮ್ಮ ಮೇಲೆ ಕನಸು ಕಟ್ಕೊಂಡಾರ. ಅವರ ಕನಸನ್ನು ನನಸು ಮಾಡಿರಿ, ನಿಮ್ಮ ಕುಟುಂಬದ ಕನಸನ್ನು ನನಸು ಮಾಡಿರಿ, ಓಡ್ರಿ. ಈಗ ಒಂದನೇ ರೌಂಡ್ ಮುಗಿಸ್ಲಿಕ್ಕೆ ಬರ್ತಾ ಇದ್ದಾರೆ ಅಭ್ಯರ್ಥಿಗಳು. ಗಮನಿಸ್ಬೋದು, ನೋಡ್ತಾ ಇದ್ದೀರಿ, ಭಾಳ ವೇಗವಾಗಿ ಅಭ್ಯರ್ಥಿಗಳು ರನ್ನಿಂಗನ್ನು ಮಾಡ್ತಾ ಇದ್ದಾರೆ. ಒಂದು ಟೈಮಿಂಗ್ ಎವರೇಜ್ ಇರ್ಬೇಕ್ರಿ ನಮ್ಗೆ. ಹೆಂಗಪ್ಪ ಅಂದ್ರೆ ಎಷ್ಟು ನಿಮಿಷನ್ಯಾಗ ಫಸ್ಟ್ ರೌಂಡ್ ಎಷ್ಟು ನಿಮಿಷನ್ಯಾಗ ನಾವು ಕಂಪ್ಲೀಟ್ ಮಾಡ್ತೀವಿ, ಒಂದನೇ ರೌಂಡು, ಎರಡನೇ ರೌಂಡು, ಮೂರನೇ ರೌಂಡು, ನಾಲ್ಕನೇ ರೌಂಡು. ಪ್ರತಿನಿತ್ಯ ಓಡ್ತಕ್ಕಂಥ ಅಭ್ಯರ್ಥಿಗಳಿಗೆ ಎಷ್ಟು ಟೈಮ್ದಾಗ ಓಡ್ತೀವಿ ಅನ್ನೋದು ಅವ್ರಿಗೆ ಇರ್ತದೆ. ನೋಡ್ಬೋದು, ಎರಡನೇ ರೌಂಡ್ ರನ್ನಿಂಗನ್ನು ಮಾಡ್ತಾಯಿದ್ದಾರೆ. ಸ್ವಲ್ಪ ವಿಡಿಯೋ ಇದ್ದಿದ್ರಾಗ ಚೆನ್ನಾಗಿ ಬರ್ತಾಯಿದೆ ಅನ್ನಿಸ್ ಅನ್ಕೋತೀನಿ. ಇನ್ನೂ ಕತ್ಲದ, ಆದರೆ ಮುಂದಿನ ವಿಡಿಯೋ ಮತ್ತೆ ಕ್ಲಿಯರಾಗಿ ಬರ್ತದೆ ಅಭ್ಯರ್ಥಿಗಳೇ. ಗಮನಿಸ್ಬೋದು, ಇದು ಏಳನೇ ದಿನದ ನಾಲ್ಕನೇ ಬ್ಯಾಚ್ ರನ್ನಿಂಗ್ ವಿಡಿಯೋನ ಇವಾಗ ನೋಡ್ತಾ ಇದ್ದೀರಿ. ಭಾಳ ವೇಗವಾಗಿ ಅಭ್ಯರ್ಥಿಗಳು ರನ್ನಿಂಗನ್ನು ಮಾಡ್ತಾಯಿದ್ದಾರೆ. ಎರಡನೇ ರೌಂಡ್ ಓಡ್ತಾ ಇದ್ದಾರೆ ಅಭ್ಯರ್ಥಿಗಳೇ. ನಿಮ್ಗೆಲ್ಲರಿಗೂ ಗೊತ್ತಿರಲಿ, ನಮ್ಮ ಶ್ರೀ ಮಂಜುನಾಥ್ ಸೈನಿಕ ತರಬೇತಿ ಕೇಂದ್ರ Mudalagi ಈಗ ಕರ್ನಾಟಕ ರಾಜ್ಯದಲ್ಲಿ ಯಶಸ್ವಿಯಾಗಿ ಇಪ್ಪತ್ತ್ಮೂರನೇ ವರ್ಷದಲ್ಲಿ ಮುನ್ನಡೀತಾ ಇದೆ. ಈಗಾಗಲೇ ಸುಮಾರು ಹನ್ನೊಂದು ಸಾವಿರಕ್ಕಿಂತ ಅಧಿಕ ಅಭ್ಯರ್ಥಿಗಳು Indian Army, S S C G D, state, central navy, air force ಹುದ್ದೆಗಳಿಗೆ ಆಯ್ಕೆಯಾಗಿ ಭಾರತಾಂಬೆ ಸೇವೆಯನ್ನು ಮಾಡ್ತಾ ಇದ್ದಾರೆ. ಈಗ ಪ್ರೆಸೆಂಟಾಗಿ ಅಗ್ನಿವೀರ ಆರ್ಮಿ ಅಡ್ಮಿಷನ್ ಸ್ಟಾರ್ಟ್ ಆಗ್ಯಾವ. ನೋಡ್ಬೋದು ಅಭ್ಯರ್ಥಿಗಳೇ, ಅಡ್ಮಿಷನ್ ಸ್ಟಾರ್ಟ್ ಆಗ್ಯಾವ. ಪುರುಷ ಹಾಗೂ ಮಹಿಳಾ ಅಭ್ಯರ್ಥಿಗಳು ಅಡ್ಮಿಷನ್ನ ಪಡಿಬೋದು. ನೋಡ್ತಾ ಇದ್ದಾರೆ, ಬೆಳಕಾಗ್ತಾ ಇದೆ. ವಿಡಿಯೋ ಸ್ವಲ್ಪ ಕ್ಲಿಯರ್ ಕಾಣಿಸ್ತಾ ಇದೆ, ಸ್ವಲ್ಪ ವಿಡಿಯೋ ಕ್ಲಿಯರಾಗಿ ಕಾಣಿಸ್ತಾ ಇದೆ, ಬೆಳಕಾಗ್ತಾ ಇದೆ, ನಸುಕಿನ ಜಾವ ಬೆಳಕಾಗ್ತಾ ಇದೆ. ವಿಡಿಯೋ ನೋಡ್ತಾ ಇದ್ದಾರೆ ಅಭ್ಯರ್ಥಿಗಳೇ. ಅಡ್ಮಿಷನ್ ಸ್ಟಾರ್ಟ್ ಅದಾವ ಅಗ್ನಿವೀರ ಆರ್ಮಿ. ಯಾರಾದರೂ ನಿಮ್ಮ ಫ್ರೆಂಡ್ಸು ಸ್ನೇಹಿತರಿದ್ರೆ ಬರಬೇಕು. ಆಮೇಲೆ ಪಿ ಯು ಸಿ ಎಕ್ಸಾಮ್ ಬರೆಯತಕ್ಕಂಥ ಅಭ್ಯರ್ಥಿಗಳು ರಿಸರ್ವೇಷನ್ ಮಾಡ್ಕೊಂಡು ಹೋಗಬೇಕು. ಆಮೇಲೆ ಒಮ್ಮೆ ಬಂದರೆ ಅಡ್ಮಿಷನ್ ಸಿಗೋದಿಲ್ಲ ಅಭ್ಯರ್ಥಿಗಳೇ. ಆದ್ದರಿಂದ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳ ಅಭ್ಯರ್ಥಿಗಳ ಎಕ್ಸಾಮ್ ಏಕಕಾಲಕ್ಕೆ ನಡೀತಾವೆ. ಆದ್ದರಿಂದ ಅಡ್ವಾನ್ಸ್ ಬಂದರೆ ಒಳ್ಳೆಯದು. ನೋಡ್ಕೋಬೋದು. ಈಗ ಎರಡನೇ ರೌಂಡ್ ಮುಗಿಸಿ ಮೂರನೇ ರೌಂಡ್ ರನ್ನಿಂಗನ್ನು ಸ್ಟಾರ್ಟ್ ಮಾಡಿದ್ದಾರೆ. ಗಮನಿಸ್ಬೋದು, ಸ್ವಲ್ಪ ವಿಡಿಯೋ ಕ್ಲಿಯರ್ ಆಗ್ತಾ ಇದೆ ಅನ್ನಿಸ್ತಾ ಇದೆ. ಇದು ಬೆಳಗ್ಗೆ ಐದು ಗಂಟೆಯಿಂದ ಸ್ಟಾರ್ಟ್ ಆಗಿದೆ. ಇದು ನಾಲ್ಕನೇ ಬ್ಯಾಚಿಗೆ ನೀವು ನೀವು ನೋಡ್ತಾ ಇದ್ದೀರಾ. ನೋಡ್ಬೋದು, ಸ್ವಲ್ಪ ಗುರುತಿಸ್ಬೋದು. ಈ ವಿಡಿಯೋದಲ್ಲಿ ನಿಮ್ಮ ಫ್ರೆಂಡ್ಸನ್ನು ಅಥವಾ ಪಾಲಕರು ನಿಮ್ಮ ಮಕ್ಕಳನ್ನು ಗುರುತಿಸ್ಬೋದು.
ನೀವು ಕಮೆಂಟನ್ನು ಮಾಡಬೇಕು, ಅಭ್ಯರ್ಥಿಗಳು ಕಮೆಂಟನ್ನು ಮಾಡಬೇಕು, ಪಾಲಕರು ವಿದ್ಯಾರ್ಥಿಗಳು ಕಮೆಂಟನ್ನು ಮಾಡಿರಪ್ಪ ಅಂದ್ರೆ ನಮಗೂ ಖುಷಿ ಅನ್ನಿಸ್ತದ, ವಿಡಿಯೋನ ಮಾಡಿದಕ್ಕೆ ಖುಷಿ ಅನ್ನಿಸ್ತದ. ನಿಮ್ಮ ಕಮೆಂಟ್ಗಳು ಇಲ್ಲಪ್ಪ ಅಂದರೆ ವಿಡಿಯೋ ಮಾಡೋದು ನಮಗೂ ಬೇಜಾರು ಅನ್ನಿಸ್ತದ, ನಾಳಿಂದ ವಿಡಿಯೋ ಮಾಡೋಣ ಬೇಡ ಅನ್ನಿಸ್ತದ. ಅಭ್ಯರ್ಥಿಗಳೇ ನೋಡ್ಬೋದು, ಗಮನಿಸ್ಬೋದು. ರನ್ನಿಂಗನ್ನು ಮಾಡ್ತಾಯಿದ್ದಾರೆ ಅಭ್ಯರ್ಥಿಗಳು, ಭಾಳ ವೇಗವಾಗಿ ಓಡ್ತಾಯಿದ್ದಾರೆ. ಗುರುತಿಸ್ಬೋದು ನಿಮ್ಮ ಫ್ರೆಂಡ್ಸು, ನಿಮ್ಮ ಸ್ನೇಹಿತರನ್ನ ನೀವು ಗುರುತಿಸ್ಬೋದು. ಭಾಳ ವೇಗವಾಗಿ ರನ್ನಿಂಗನ್ನು ಮಾಡ್ತಾಯಿದ್ದಾರೆ. ಈಗ ಮೂರನೇ ರೌಂಡ್ ಓಡ್ತಾ ಇದ್ದಾರೆ. ನೋಡ್ತಾ ಇದ್ರೆ ಅವ್ರ ಹೆಜ್ಜೆಗಳನ್ನ ನೋಡ್ರಿ, ಅವ್ರ ಕೈಗಳನ್ನ ನೋಡ್ರಿ. ರನ್ನಿಂಗ್ ಮಾಡ್ತಕ್ಕಂಥ ಅಭ್ಯರ್ಥಿಗಳು ನಿಮ್ಮ ಗುರಿ ಇರಬೇಕು, ಹಠ ಇರಬೇಕು, ನಾ ಆಗಬೇಕಂತಕ್ಕಂಥ ಛಲ ಇರಬೇಕು, ಅಂದಾಗ ಮಾತ್ರ ಸಕ್ಸಸ್ ಆಗ್ತದೆ. ನಿಮ್ಗೊಂದು ಮಾತು ಹೇಳ್ತೀನಿ, ಯಾವ ಗುರುಗಳಾಗಲಿ ಯಾವ ತಂದೆ ತಾಯಿ ಇದ್ದರೂ ಸಹಿತ ಹತ್ತು ಪರ್ಸೆಂಟೇಜ್ ಅಷ್ಟೇ ರೀ. ತಂದೆ ತಾಯಿ ನಿಮಗೆ ಕಲಿಸಿದಂಥ ಗುರುಗಳು ತೊಂಬತ್ತು ಪರ್ಸೆಂಟೇಜ್ ನೈಂಟಿ ಪರ್ಸೆಂಟೇಜ್ ಇರೋದು ನಿಮ್ಮ ಕೈಯಾಗ ರೀ, ಬೇರೆದವ್ರು ಯಾರ ಕೈಯಾಗಿಲ್ಲ.
जा ನೋಡ್ತಾರೆ ನೋಡ್ತೀನಿ.
ನಿಮ್ಮ ಹಣೆ ಬರನ ನೀವೇ ಬರ್ಕೋಬೇಕ್ರಿ, ನಿಮ್ಮ ಭವಿಷ್ಯನ ನೀವೇ ಬರ್ಕೋಬೇಕ್ರಿ. ನಿಮ್ಮ ಭವಿಷ್ಯ ಬೇರೆದವ್ರ ಕೈಯಾಗಿಲ್ಲ, ನಿಮ್ಮ ಭವಿಷ್ಯ ನಿಮ್ಮ ಕೈಯಾಗ ಐತಿ, ನೆನಪಿಟ್ಕೋರಿ. ಲಾಸ್ಟ್ ರೌಂಡ್ ಇವಾಗ ಓಡ್ತಾ ಇದ್ದಾರೆ ಅಭ್ಯರ್ಥಿಗಳು, ಲಾಸ್ಟ್ ರೌಂಡ್ ಓಡ್ತಾ ಇದ್ದಾರೆ, ಭಾಳ ವೇಗವಾಗಿ ರನ್ನಿಂಗನ್ನು ಮಾಡ್ತಾ ಇದ್ದಾರೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಯ್ಕೆ ಆಗ್ತಾ ಇದ್ದಾರೆ, ಇಲ್ಲ ಅನ್ನಂಗಿಲ್ಲ, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಯ್ಕೆ ಆಗ್ತಾ ಇದ್ದಾರೆ. ನಿಮ್ಮ ಕನಸು, ನಿಮ್ಮ ತಂದೆ ತಾಯಿ ಈ ವಿಡಿಯೋನ ನೋಡ್ತಾ ಇರ್ತಾರೆ, ನನ್ನ ಮಗ ಓಡ್ತಾ ಇದ್ದಾನೆ, ನನ್ನ ಮಗ ಮುಂದಿದ್ದಾನೆ, ನನ್ನ ಮಗ ಫಸ್ಟ್ ಗ್ರೂಪ್ ಆದ, ನನ್ನ ಮಗ ಸೆಕೆಂಡ್ ಗ್ರೂಪ್ ಆದ, ಥರ್ಡ್ ಗ್ರೂಪ್ ಆದ, ಬೇರೆದವ್ರಿಗೆ ಸಹಿತ ಹೋಗಿ ಈ ವಿಡಿಯೋನ ತೋರಿಸ್ತಾ ಇರ್ತಾರೆ. ಅದು ತಲೆಯಾಗಿ ಇಟ್ಕೊಂಡಾದ್ರೂ ನೀವು ರನ್ನಿಂಗ್ ಮಾಡಬೇಕು. ಭಾಳ ವೇಗ ಓಡ್ರಿ, ಲಾಸ್ಟ್ ರೌಂಡ್ ಓಡಬೇಕು, ಜೋರಾಗಿ ಓಡಬೇಕು. ಲಾಸ್ಟ್ ರೌಂಡ್ ಫಸ್ಟ್ ಗ್ರೂಪ್ ಬಿಡಂಗಿಲ್ಲ, ಓಡ್ರಿ ಓಡ್ರಿ, ಫಸ್ಟ್ ಗ್ರೂಪ್ ಬಿಡಂಗಿಲ್ಲ, ತೆಪ್ರಿ ಸೆಕೆಂಡ್ ಗ್ರೂಪ್ ಬಿಡಂಗಿಲ್ಲ, ಒಟ್ಟೆ ಓಡಬೇಕ, ಓಡ್ರಿ ಓಡ್ರಿ, ವೇಗವಾಗಿ ಓಡ್ತಾ ಇದ್ದಾರೆ ಅಭ್ಯರ್ಥಿಗಳೇ. ಇದು ನೋಡೋಣ, ವಿಡಿಯೋ ಕ್ಲಿಯರ್ ಆಗಿದೆ. ಫಸ್ಟ್ ಗ್ರೂಪ್ನಾಗ ಎಷ್ಟು ಜನ ಬರ್ತಾರೆ, ಸೆಕೆಂಡ್ ಗ್ರೂಪ, ಥರ್ಡ್ ಗ್ರೂಪ, ಫೋರ್ತ್ ಗ್ರೂಪ ಎಷ್ಟು ಜನ ಬರ್ತಾರೆ ಆಯ್ಕೆ ಮಾಡಬೇಕು. ನಿಮ್ಮ ಫ್ರೆಂಡ್ಸು, ಪಾಲಕರು, ನಿಮ್ಮ ಮಕ್ಕಳು ಇದ್ರೂ ಸಹಿತ ನೀವು ಕಮೆಂಟನ್ನು ಮಾಡಬೇಕು. ಹಾಗೆ ವಿಡಿಯೋನ ನೋಡ್ತಾ ಇರಿ, ಮತ್ತೆ ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಿ.
Good, good, good. Speed up, speed up. Group one. Group one. Shabash, shabash. Group one. Group one. Group one. Group one. Group one. Group two. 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 Group three. Group three. Group three. Group three. Group three. Group four.
Group four, group four, group four, group four. Hey, hey, hey.
ನಮ್ಮ ಸಂಸ್ಥೆಯಲ್ಲಿ S S C G D, S S C M T S ಮತ್ತು ಹವಾಲ್ದಾರ್ ಹುದ್ದೆಗಳಿಗೆ ಪೂರ್ವಭಾವಿಯಾಗಿ ದೈಹಿಕ ಮತ್ತು ಲಿಖಿತ ಪರೀಕ್ಷೆಯ ತರಬೇತಿ ಕೊಡಲಾಗುವುದು. ಪ್ರವೇಶಗಳು ಪ್ರಾರಂಭವಾಗಿವೆ.
ಪಾಲಕರ ಆಶೀರ್ವಾದ, ಯುವಕರ ಪ್ರೋತ್ಸಾಹದಿಂದ ಸರ್ಕಾರದಿಂದ ಮಾನ್ಯತೆ ಪಡೆದು ಕರ್ನಾಟಕದಲ್ಲಿ ಯಶಸ್ವಿಯಾಗಿ ಇಪ್ಪತ್ತೊಂದನೇ ವರ್ಷದಲ್ಲಿ ಮುನ್ನಡೆಯುತ್ತಿರುವ ಸಂಸ್ಥೆಯಿಂದ ಇಂಡಿಯನ್ ಆರ್ಮಿಯಲ್ಲಿ Agniveer, general duty, tradesman, army assistant officer, store keeper ಮತ್ತು ಟೆಕ್ನಿಕಲ್ ಹುದ್ದೆಗಳಿಗೆ ಅಗ್ನಿವೀರ ಇಂಡಿಯನ್ ಆರ್ಮಿಯನ್ನ ಸೇರಬಯಸುವ ಅಭ್ಯರ್ಥಿಗಳಿಗೆ ಪೂರ್ವಭಾವಿಯಾಗಿ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಹಾಗೂ ದೈಹಿಕ ಪರೀಕ್ಷೆಗಳಿಗೆ ತರಬೇತಿ ನೀಡಲಾಗುವುದು. ವುಮೆನ್ ಮಿಲಿಟರಿ ಪೊಲೀಸ್, ಸ್ಟೇಟ್ ಹಾಗೂ ಸೆಂಟ್ರಲ್ ಪೊಲೀಸ್ ಕಾನ್ಸ್ಟೇಬಲ್ ಹಾಗೂ S S C G D, B S F, C R P F, Assam Rifles, I T B P, C I S F, S S B ಹಾಗೂ ಮುಂದೆ ನಡೆಯುವ ಅಗ್ನಿವೀರ ಆರ್ಮಿ ರ್ಯಾಲಿಗೆ ಪುರುಷ ಹಾಗೂ ಮಹಿಳಾ ಅಭ್ಯರ್ಥಿಗಳಿಗೆ ತರಬೇತಿ ಕೊಡಲಾಗುವುದು. ಹಾಸ್ಟೆಲ್ ಸೌಲಭ್ಯ ಕೂಡ ಇರುತ್ತೆ. ಸಂಪರ್ಕಿಸಿ ಶ್ರೀ ಮಂಜುನಾಥ ಸೈನಿಕ ತರಬೇತಿ ಕೇಂದ್ರ, Mudalagi, ತಾಲೂಕು Mudalagi, ಜಿಲ್ಲೆ ಬೆಳಗಾವಿ, ರಾಜ್ಯ ಕರ್ನಾಟಕ. ಪ್ರವೇಶ ಪ್ರಾರಂಭವಾಗಿದೆ.